ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ikkeri ಎಂಬ ಐತಿಹಾಸಿಕ ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ikkeri ಗ್ರಾಮ ಸಾಗರದಿಂದ 6 ಕಿಲೋಮೀಟರ್ ದೂರದಲ್ಲಿದೆ ಫ್ರೆಂಡ್ಸ್. ಸಾಗರದಿಂದ ತುಂಬ ಹತ್ರ ಆಗುತ್ತೆ ಫ್ರೆಂಡ್ಸ್. ikkeriಯಲ್ಲಿ ಅಘೋರೇಶ್ವರ ದೇವಸ್ಥಾನ ಇದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಅಘೋರೇಶ್ವರ ದೇವಸ್ಥಾನನ ನೋಡ್ಕೊಂಬರೋಣ ಫ್ರೆಂಡ್ಸ್. ಸುಮಾರು 16, 17ನೇ ಶತಮಾನದಲ್ಲಿ ikkeri ಆಗಿನ ಕಾಲದ ಆ ಪ್ರಾಂತ್ಯವನ್ನು ಆಳುತ್ತಿದ್ದ ಕೆಳದಿ ನಾಯಕರ ರಾಜಧಾನಿಯಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಈ ದೇವಾಲಯ ಹೊಯ್ಸಳ, ವಿಜಯನಗರ ಮತ್ತು ದ್ರಾವಿಡ ಶೈಲಿಯಲ್ಲಿ ವಾಸ್ತುಶಿಲ್ಪದ ವಿಶಿಷ್ಟ ಮಿಶ್ರಣವನ್ನು ಈ ದೇವಾಲಯ ಹೊಂದಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ದೇವಸ್ಥಾನನ. ದೇವಸ್ಥಾನ ಯಾವ ಥರ ಕಲರ್ಫುಲ್ಲಾಗಿದೆ ಅಂತ. ದೇವಸ್ಥಾನ ಒಂಥರ ಕಂದು ಬಣ್ಣದ ಮಿಶ್ರಣ ಆಗಿದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಂದಿ ದೇವಾಲಯ. ನಿಮಗೆ ದೇವಸ್ಥಾನದ ಎಂಟ್ರೆನ್ಸ್ ಬರ್ತಿದ್ದಂಗೆ ನಿಮಗೆ ಫಸ್ಟಿಗೆ ಸಿಗೋದೇ ಇದು ನಂದಿಯ ದೇವಾಲಯ. ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡದಾಗಿದೆ ನಂದಿ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಾಲಯದ ಮೇಲ್ಛಾವಣಿ, ಆಗಿನ ವಾಸ್ತುಶಿಲ್ಪ ಯಾವ ಥರ ಇತ್ತು ಅಂತ. ಫ್ರೆಂಡ್ಸ್, ಈ ikkeri ಎಂಬ ಗ್ರಾಮಕ್ಕೆ ದಿನನಿತ್ಯ ಪ್ರವಾಸಿಗರು ಬರ್ತಾನೆ ಇರ್ತಾರೆ ಫ್ರೆಂಡ್ಸ್. ಇನ್ನೊಂದೇನು ವಿಶೇಷ ಅಂದರೆ, ಈ ದೊಡ್ಡದಾದಂಥ ನಂದಿಯ ವಿಗ್ರಹವನ್ನು ನೋಡೋಕ್ಕಂತಲೇ ತುಂಬ ಜನ ಪ್ರವಾಸಿಗರು ಈ ಸ್ಥಳಕ್ಕೆ ಬರ್ತಾರೆ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಂದಿಯ ಒಳಗಿನ ದೃಶ್ಯವನ್ನು. ಫ್ರೆಂಡ್ಸ್, ನಂದಿಯ ಮೇಲೆ ಕೆತ್ತಿರುವಂತಹ ಆಗಿನ ಕಾಲದ ಕೆತ್ತನೆಗಳನ್ನು ವೀಕ್ಷಣೆ ಮಾಡ್ತಿದ್ದೀರಾ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಅಘೋರೇಶ್ವರ ದೇವಸ್ಥಾನದ ಹೊರಾಂಗಣ ದೃಶ್ಯವನ್ನು. ನೀವು ನೋಡ್ತಾ ಇದ್ದೀರಾ ಎರಡೂ ಬದಿಯಲ್ಲಿ ಆನೆಗಳನ್ನು ನೀವು ಕಾಣ್ತಿದ್ದೀರಾ ಫ್ರೆಂಡ್ಸ್. ದೇವಸ್ಥಾನದ ಎಂಟ್ರೆನ್ಸ್ನಲ್ಲಿ ನಿಮಗೆ ಎರಡೂ ಬದಿಯಲ್ಲಿ ಆನೆಯ ಒಂದು ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ದೇವಸ್ಥಾನದ ಒಂದು ಹೊರಾಂಗಣ ದೃಶ್ಯದಲ್ಲಿ ನೀವು ದೇವಸ್ಥಾನದ ಗೋಡೆಯ ಒಂದು ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಯಾವ ಥರ ಆಗಿನ ಕಾಲದಲ್ಲಿ ಕೆತ್ತಿರುವಂತಹ ಕೆತ್ತನೆಗಳನ್ನು ಕೂಡ ನೀವು ವೀಕ್ಷಣೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ಯಾವ ಥರ ಇದೆ ಆಗಿನ ಕಲೆ, ಯಾವ ಥರ ಇತ್ತು ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಒಳಗಿನ ದೃಶ್ಯವನ್ನು. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಅಘೋರೇಶ್ವರ ಸ್ವಾಮಿ. ಇದೇ ಅಘೋರೇಶ್ವರ ಸ್ವಾಮಿಯ ಗರ್ಭಗುಡಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಒಳಗೆ ದೊಡ್ಡ ದೊಡ್ಡ ಆ ಕಂಬಗಳನ್ನು ಯಾವ ರೀತಿ ಎಷ್ಟು ಕಂಬಗಳಿದ್ದಾವೆ ಅಂತ, ಎಂಥ ದೊಡ್ಡದಾದ ವಿಶಾಲವಾದ ಒಳಾಂಗಣ ನೀವು ನೋಡ್ತಿರುವುದು ದೇವಸ್ಥಾನದ ಒಳಗಡೆ. ಫ್ರೆಂಡ್ಸ್, ಇದು ಒಂದು ಶಕ್ತಿ ಪೀಠ ಅಂತಲೇ ಹೇಳ್ಬೋದು ಈ ದೇವಾಲಯ. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ತುಂಬ ಜನ ನಡ್ಕೊತಾರೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರ ಈಗ ದೇವಸ್ಥಾನದ ಒಂದು ಎಡಬದಿಯ ದೃಶ್ಯವನ್ನು ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಸಣ್ಣ ಸಣ್ಣ ಕಿಟಿಕಿಗಳನ್ನು ನೋಡ್ಬೋದು ಆ ಗೋಡೆಗಳ ಮೇಲೆ. ಆಗಿನ ಕಾಲದಲ್ಲಿ ಯಾವ ಥರ ಇತ್ತು ವಾಸ್ತುಶಿಲ್ಪ ಅಂತ ನೀವು ನೋಡ್ತಾ ಇದ್ದೀರಾ. ಆಗಿನ ಕಾಲದ ಒಂದು ಹೊಯ್ಸಳ ದ್ರಾವಿಡ ಶೈಲಿಯಲ್ಲಿ ಆಗಿನ ಕಾಲದ ಕೆತ್ತನೆಗಳನ್ನು ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಮೇಲೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಹಿಂಬದಿಯ ಒಂದು ನೋಟ. ದೇವಸ್ಥಾನದ ಹಿಂಬದಿಯಿಂದ ಒಂದು ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೀನಿ, ಯಾವ ಥರ ಇದೆ ಅಂತ ದೇವಸ್ಥಾನದ ಹಿಂಬದಿ. ನೀವು ನೋಡ್ತಾ ಇದ್ದೀರಾ ಆಗಿನ ಕಾಲದಲ್ಲಿ ಕೆಳದಿ ಅರಸರು ಕಟ್ಟಿರುವಂತಹ ಅಘೋರೇಶ್ವರ ದೇವಾಲಯ ನೋಡ್ತಾ ಇದ್ದೀರಾ ಫ್ರೆಂಡ್ಸ್.
ಫ್ರೆಂಡ್ಸ್, ನಮ್ಮ ಭಾರತೀಯ ಸಂಸ್ಕೃತಿ, ಸಾಹಿತ್ಯ, ಇತಿಹಾಸವನ್ನು ನಾವು ಎಂದಿಗೂ ಮರೀಬಾರದು ಫ್ರೆಂಡ್ಸ್. ಯಾಕೆ ಅಂದರೆ ಹಿಂದಿನ ಕಾಲದಲ್ಲಿ ತುಂಬ ರಾಜಮನೆತನಗಳನ್ನು ನೀವು ನೋಡಿರ್ತೀರ, ಕೇಳಿರ್ತೀರ, ಇತಿಹಾಸನೂ ಓದಿರ್ತೀರ. ಆದರೆ ಈ ಕೆಳದಿ ನಾಯಕ ರಾಜವಂಶದ ಅರಸರು ಈಗಿನ ಶಿವಮೊಗ್ಗ ಕರಾವಳಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ರಾಜ್ಯಭಾರ ಮಾಡಿ ಇಲ್ಲಿನ ಕೆರೆಗಳು ಹಾಗೂ ಮಠಗಳನ್ನು ನಿರ್ಮಿಸಿದ್ದಾರೆ. ಹಾಗೆ ತುಂಬ ದೇವಾಲಯಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಹಿಂಬದಿಯ ಒಂದು ದೃಶ್ಯವನ್ನು, ದೇವಸ್ಥಾನದ ಹಿಂಬದಿಯ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ಆ ಕಲ್ಲಿನ ಕೆತ್ತನೆಗಳನ್ನು ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಗೋಪುರ. ಅಘೋರೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂತಹ ದೇವಸ್ಥಾನ ಇದು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅಖಿಲಾಂಡೇಶ್ವರಿ ದೇವಿ ತಾಯಿಯ ಒಂದು ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ. ಇದು ಅಖಿಲಾಂಡೇಶ್ವರಿ ತಾಯಿ ದೇವಸ್ಥಾನದ ಒಂದು ದೃಶ್ಯ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಾಲಯದ ಮೇಲೆ ದಾಳಿ ಮಾಡಿದಾಗ ಉಳಿದಂತಹ ಅವಶೇಷಗಳನ್ನು ಇಲ್ಲಿ ಇಡಲಾಗಿದೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ ಯಾವ ಥರ ಇದೆ ಅವಶೇಷಗಳು ಅಂತ. ದೇವಸ್ಥಾನದ ಅವಶೇಷಗಳನ್ನು ನೀವು ನೋಡ್ತಾ ಇದ್ದೀರಾ. ಫ್ರೆಂಡ್ಸ್, ikkeri ಗ್ರಾಮ ಅಘೋರೇಶ್ವರ ಸ್ವಾಮಿಯ ದೇವಸ್ಥಾನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿ ಪ್ಲೀಸ್ ಸಪೋರ್ಟ್ ಮಾಡಿ ಮುಂದಿನ ವಿಡಿಯೋಗಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.